ಬಂಧುಗಳೇ ನಮಸ್ತೆ. ನನ್ನ ಹೆಸರು ಚೇತನ್ ಕಣಿವೆಹಳ್ಳಿ ಅಂತೇಳಿ, ಚಿತ್ರದುರ್ಗ ಜಿಲ್ಲಾ ಕುಂಬಾರ ಯುವ ವೇದಿಕೆಯಿಂದ. ಇವತ್ತು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದಿಂದ ಇಡೀ ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಂಡಿದೆ. ಅದರ ಭಾಗವಾಗಿ ನಾವು ಎಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಸಕ್ರಿಯವಾಗಿ ಒಂದು ಹಬ್ಬದ ರೀತಿಯಲ್ಲಿ ಪಾಲ್ಗೊಳ್ಬೇಕಾಯ್ತು ನಮ್ಮ ಸಮುದಾಯಗಳ ಕರ್ತವ್ಯ ಇದು. ಯಾಕಪ್ಪ ಅಂತಂದರೆ, ಒಂದು ಸಮುದಾಯಕ್ಕೆ ಏನಾದರೂ ಒಂದು ಸೌಲಭ್ಯವನ್ನು, ಒಂದು ಫಲಿತಾಂಶವನ್ನು, ಒಂದು ರೀತಿಯಾಗಿರ್ತಕ್ಕಂಥ ಮೀಸಲಾತಿಯನ್ನು ನಮಗೇನು ಸಿಗಬೇಕು ಅಂದರೆ ಆ ಸಮುದಾಯದ ಸ್ಥಿತಿಗತಿಗಳ ಬಗ್ಗೆ, ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ, ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ಸರ್ಕಾರಕ್ಕೆ ಒಂದು ಅಂಶಗಳು ಬೇಕಾಗುತ್ತೆ. ಅದಕ್ಕೆ ಈ ಬಾರಿ ಅದು ಕೈಗೊಂಡಿರ್ತಕ್ಕಂಥ ಸಮೀಕ್ಷೆ ಭಾಳ ವೈಜ್ಞಾನಿಕವಾದದ್ದು. ಯಾಕೆ ಅಂತಂದರೆ ಅದು ಪ್ರತಿ ಒಬ್ಬರ ಆಧಾರ್ ಕಾರ್ಡನ್ನು ಕೂಡ ಕೇಳ್ತಾ ಇದೆ. ಹಾಗೆ ಅವರ ಮನೆಯಲ್ಲಿರ್ತಕ್ಕಂಥ ಚುನಾವಣಾ ಆಯೋಗದ ಚೀಟಿಯ ಜೆರಾಕ್ಸನ್ನು ಕೂಡ ಕೇಳ್ತಾ ಇದೆ, ಅದರ ನಂಬರನ್ನು ಕೂಡ ಕೇಳ್ತಾ ಇದೆ, ರೇಷನ್ ಕಾರ್ಡು ನಂಬರನ್ನು ಕೂಡ ಕೇಳ್ತಾ ಇದೆ. ಹಾಗೆ ಮನೆಯಲ್ಲಿ ಎಷ್ಟು ಜನ 6 ವರ್ಷದ ಮೇಲ್ಪಟ್ಟವರು ಯಾರಿದ್ದಾರೆ ಎಲ್ಲರದ್ದು ಕೂಡ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೂಡ ಕೇಳ್ತಾ ಇದೆ. ಸೊ ಈಗ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ, ಕುಂಬಾರ ಸಮಾಜದವ್ರದ ಮೊದಲ ತುರ್ತು ಕೆಲಸ ಅಂತಂದರೆ, ನಮ್ಮಲ್ಲಿ ಬಹುತೇಕ ಕುಂಬಾರ ಸಮಾಜದಲ್ಲಿರ್ತಕ್ಕಂಥ ಯುವಕರು ಒಂದೆಡೆಯಿಂದ ಇನ್ನೊಂದೆಡೆಗೆ ದುಡಿಮೆಗಾಗಿ ಬೇರೆ ಕಡೆಗೆ ವಲಸೆ ಹೋಗಿದ್ದೀವಿ. ಮನೆಯಲ್ಲಿರ್ತಕ್ಕಂಥ ಅನಕ್ಷರಸ್ಥ ತಂದೆ ತಾಯಿಗಳಿಗೆ ಈ ವಿಚಾರ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ನಮ್ಮೂರಲ್ಲೇ ಅಥವಾ ನಮ್ಮ ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಮ್ಮ ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ವಿದ್ಯಾವಂತರ ಯುವಕರು ಏನು ಮಾಡಬೇಕು ಅಂತಂದರೆ, ಅಂಥವು ಯಾವುದಾದ್ರೂ ಮನೆಗಳಿದ್ವು ಅಂತಂದರೆ ಅವ್ರ ಮನೆಗಳಿಗೆ ಹೋಗಿ ಅವರ ಮನೆಯಲ್ಲಿರ್ತಕ್ಕಂಥ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಚುನಾವಣಾ ಆಯೋಗದ ಚೀಟಿಯನ್ನು ತೆಗೆದುಕೊಂಡು ಜೆರಾಕ್ಸ್ ಮಾಡಿಸ್ಕೊಂಬಂದು ಅವ್ರ ಹತ್ರ ಕೊಟ್ಟು ಒಂದು ಬಿಳಿ ಹಾಳೆಯಲ್ಲಿ ಒಂದಿಷ್ಟು ವಿಷಯಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಏನಪ್ಪ ಅಂತಂದರೆ, ಚುನಾವಣಾ ಆಯೋಗ ಸಾರಿ ಯಾವುದು ಸಮೀಕ್ಷೆ ಬರುತ್ತೆ, ಸಮೀಕ್ಷೆ ಏನು ಸಮೀಕ್ಷೆದಾರರು ಮನೆಗಳಿಗೆ ಬರ್ತಾರಲ್ವ, ಬಂದಾಗ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಕೌಟುಂಬಿಕವಾಗಿ ಅವರ ಮನೆಗಳಿಗೆ ಸಂಬಂಧಪಟ್ಟಂತಹ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ, ಆಮೇಲೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ, ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಹೇಳ್ತಾರೆ. ಅದು ಅವರವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ತಾರೆ. ಆದರೆ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವುವು ಅಂತಂದರೆ, ಜಾತಿ ಅಂತ ಒಂದು ಕಾಲಮ್ ಇರುತ್ತೆ. ಆ ಜಾತಿ ಅಂತ ಒಂದು ಕಾಲಮಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಬರೆಸ್ಬೇಕು, ಕುಂಬಾರ ಅಂತಲೇ ನಮೂದಿಸ್ಬೇಕು. ಅದಕ್ಕೆ ಒಂದು ಕೋಡನ್ನು ಕೂಡ ಕೊಟ್ಟಿದೆ, A0781. ನಾವು ಇದನ್ನು ನೆನ್ಪಿಟ್ಕೊಳ್ಬೇಕು. ಈ ಕೋಡನ್ನು ಕೂಡ ಅವರ ಬಳಿ ನಾವು ತಿಳಿಸ್ಬೇಕಾಗುತ್ತೆ. ಜೊತೆಗೆ ಉಪಜಾತಿ ಅಂತ ಕೇಳುತ್ತೆ. ಉಪಜಾತಿಯಲ್ಲಿ ಕೆಲವರು ಹೇಳ್ತಾ ಇದ್ದಾರೆ ಆಯಾ ಭಾಗದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಹೆಸರುಗಳಿನ ಆಧಾರದ ಮೇಲೆ ಬರಿಬೋದು ಅಂತ. ದಯವಿಟ್ಟು ಕೂಡ ಆ ರೀತಿಯಾಗಿ ಈ ಭಾಗದವ್ರು ಯಾರೂ ಆ ಥರ ಮಾಡಬೇಡಿ. ಕುಂಬಾರಿಕೆ ಅನ್ನೋದು ಕುಲಕಸುಬು. ಕುಂಬಾರಿಕೆಯ ಕುಲಕಸುಬಿನ ಆಧಾರದ ಮೇಲೆ ಜಾತಿ ಉಗಮ ಆಗಿದೆ. ಕಸುಬಿನ ಆಧಾರದ ಮೇಲೆ ಜಾತಿಗಳು ಉಗಮ ಆಗಿದ್ದು. ಹಾಗಾಗಿ ಕುಂಬಾರರು ಕುಂಬಾರಕ್ಕೆ ಮಾಡ್ತಕ್ಕಂಥ ಕೆಲಸದಿಂದಲೇ ಅವರಿಗೆ ಸಮುದಾಯಕ್ಕೆ ಕುಂಬಾರ ಅಂತ ಹೆಸರು ಬಂದಿದ್ದು. ಅದಕ್ಕೋಸ್ಕರವಾಗಿ ನೀವು ಜಾತಿ ಕಾಲಮಲ್ಲಿ ಕುಂಬಾರ ಅಂತ ಮಾತ್ರ ಬರ್ಸ್ರಿ. ಉಪಜಾತಿ ಅಂತ ಕೇಳಿದ್ರೆ ಯಾವುದೂ ಇಲ್ಲ ಅಂತ ಹೇಳಿ. ಯಾವುದಾದ್ರೂ ಅವರು ಒಂದಿಷ್ಟು ಪಟ್ಟಿಗಳನ್ನು ಹೇಳಿದ್ರು ಅಂತಂದ್ರು ಕೂಡ ಇಲ್ಲ, ನಮ್ಗೆ ಯಾವುದೇ ರೀತಿಯಾಗಿರ್ತದೆ ಉಪಜಾತಿ ಇಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಒಂದೇ ಒಂದು ಕಡ ತುಂಡಿ ಮಾತನಲ್ಲಿ ಹೇಳ್ಬಿಡೋಕು, ಉಪಜಾತಿ ಇಲ್ಲ ಅಂತ ಹೇಳ್ಬೇಕು ನೀವು. ಆ ನಂತರ ಧರ್ಮ ಅಂತ ಬರುತ್ತೆ. ಧರ್ಮ ಅಂತ ಬಂದಾಗ ಹಿಂದೂ ಧರ್ಮ ಅಂತೇಳಿ ಬರ್ಸ್ಬೇಕಾಯ್ತು, ನಿಮ್ಗೆ ಗೊತ್ತಿರಬೇಕಾಗಿರ್ತಕ್ಕಂಥ ವಿಚಾರ. ಆ ನಂತರ ಇನ್ನೊಂದು ಕುಲಕಸುಬು ಅಂತ ಕೇಳುತ್ತೆ. ಕುಲಕಸುಬು ಅಂತ ಬಂದಾಗ ಕುಂಬಾರಿಕೆ ಅಂತ ಬರ್ಸ್ರಿ. ಮತ್ತೆ ಅದಕ್ಕೆ ಉಪಕಸುಬು ಅಂತ ಕೇಳುತ್ತೆ. ಉಪಕಸುಬು ಅಂತ ಕೇಳಿದ್ರೆ ಇಲ್ಲ ಅಂತ ಬರ್ಸ್ರಿ. ಉಪಕಸುಬು ಯಾವುದೂ ಕೂಡ ಇರೋದಿಲ್ಲ. ಕಸುಬು ಅಂತಂದ್ರೆ ಮತ್ತೆ ಹೇಗೆ ಬರುತ್ತೆ ಉಪಕಸುಬು? ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಜಾತಿಯಲ್ಲಿ ಕುಂಬಾರ, ಉಪಜಾತಿಯಲ್ಲಿ ಯಾವುದೂ ಇಲ್ಲ, ಕಸುಬು ಕುಂಬಾರಿಕೆ, ಉಪಕಸುಬು ಯಾವುದೂ ಇಲ್ಲ. ಈ ಒಂದು 4 ಅಂಶಗಳನ್ನು ದಯವಿಟ್ಟು ಕೂಡ ಮನದಟ್ಟು ಮಾಡಿಟ್ಕೊಳ್ಬೇಕಾಯ್ತು ನಮ್ಮ ಕರ್ತವ್ಯ. ಆನಂತರ ನೀವು ನಿಮ್ಮದೇ ಆಗಿರ್ತಕ್ಕಂಥ ಕೌಟುಂಬಿಕ ವಿಚಾರಗಳನ್ನು, ಪ್ರಶ್ನೆಗಳನ್ನು ಕೇಳಿದಾಗ ಶಿಕ್ಷಣವನ್ನು ನೀವು ಯಾಕೆ ಮುಂದುವರ್ಸೋಕ್ಕಾಗಿಲ್ಲ ಅನ್ನೋದೊಂದಿಷ್ಟು ಕೇಳ್ತಾರೆ. ಮತ್ತು ನೀವು ಮನೆಯಲ್ಲಿ ಖಾಸಗಿ ಉದ್ಯೋಗಿಗಳಿದ್ದೀರಾ ಅಥವಾ ಸರ್ಕಾರಿ ನೌಕರರಿದ್ದಾರಾ, ನಿಮ್ಮ ವಾರ್ಷಿಕ ಆದಾಯ ಎಷ್ಟು, ಇವೆಲ್ಲವನ್ನು ಕೂಡ ಕೇಳ್ತಾ ಹೋಗುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಇದೆಯಾ ಅಥವಾ ಇಲ್ವಾ, ಈ ಥರದೊಂದಿಷ್ಟು ಅಂಶಗಳನ್ನು 60 ಪ್ರಶ್ನೆಗಳನ್ನು ಕೇಳ್ತಾ ಹೋಗುತ್ತೆ. ಅದಕ್ಕೂ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ವೈಯಕ್ತಿಕ ವಿಚಾರ ಆಗಿರೋದ್ರಿಂದ ಅದು ನೀವೇ ವಿಮರ್ಶೆ ಮಾಡಿ ನಿಮ್ಮ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ನೀವು ಅವರಿಗೆ ತಿಳಿಸ್ತಾ ಹೋಗ್ರಿ. ಆದರೆ ಈ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ನೀವು ಜಾತಿ ಕಾಲಮಲ್ಲಿ ಕುಂಬಾರಿಕೆ, ಉಪಜಾತಿಯಲ್ಲಿ ಯಾವುದೂ ಇಲ್ಲ. ಕೆಲವರು ಪರ್ಯಾಯವಾಗಿ ಒಂದಿಷ್ಟು ಪದಗಳನ್ನೆಲ್ಲ ಇದ್ದಾವೆ, ಅದನ್ನು ಬಳಸ್ಬೋದು ಅಂತ ಹೇಳ್ತಾರೆ. ದಯವಿಟ್ಟು ಕೂಡ ನನ್ನ ವೈಯಕ್ತಿಕ ಅನಿಸಿಕೆ ಮತ್ತು ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳ್ಬೇಕು ಅನ್ನೋದಾದರೆ ಯಾರು ಕೂಡ ಆ ರೀತಿ ಬಳಸಬೇಡಿ. ಅದು ಗೊಂದಲಕ್ಕೆ ಮತ್ತೆ ಒಂದು ರೀತಿಯಾಗಿ ಆತಂಕಕ್ಕೆ ಸೃಷ್ಟಿಯಾಗುತ್ತೆ. ಒಂದು ಭಾಗದಲ್ಲಿ ಭೌಗೋಳಿಕ ಪ್ರದೇಶವಾಗಿ ಒಂದೊಂದು ರೀತಿಯಲ್ಲಿ ಪದಗಳನ್ನು ಕರೀತಾರೆ ಆಡು ಭಾಷೆಯಲ್ಲಿ, ಆದರೆ ಅದು ಜಾತಿಯಾಗಿ ಇರುವುದಿಲ್ಲ. ಅದು ಆ ಭಾಗಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಆಡು ಭಾಷೆಯಾಗಿ ಮತ್ತೆ ಒಂದು ಸಮಾನಾರ್ಥಕ ಪದವಾಗಿರುತ್ತೆ ಹೊರತು ಅದು ಜಾತಿಯಾಗಿ ಸರ್ಕಾರದಿಂದ ಮಾನ್ಯತೆ ಪಡೆದಿರೋದಿಲ್ಲ. ಆದರೆ ಕಸುಬು ಅನ್ನೋದಿದೆಯಲ್ಲ, ಅದು ಮಾನ್ಯತೆ ಪಡೆದಿರುತ್ತೆ. ಕಸುಬು ಯಾವುದು ಅಂತಂದ್ರೆ ಕುಂಬಾರಿಕೆ. ಕುಂಬಾರಿಕೆ ಯಾರು ಮಾಡ್ತಾರೆ? ಕುಂಬಾರರು. ಹಾಗಾಗಿ ಜಾತಿ ಕಾಲಮಲ್ಲಿ ಕುಂಬಾರರು, ಉಪಜಾತಿಯಲ್ಲಿ ಯಾವುದೂ ಇಲ್ಲ. ಮೂಲ ಕಸುಬು ಕುಂಬಾರಿಕೆ, ಉಪಕಸುಬು ಯಾವುದು ಅಂತ ಕೇಳಿದ್ರೆ ಯಾವುದೂ ಇಲ್ಲ. ಆಮೇಲೆ ಮಾತೃಭಾಷೆ ಕನ್ನಡ. ಆ ನಂತರ ನಿಮಗೆ ಬೇರೆ ಬೇರೆ ಆಗಿರ್ತಕ್ಕಂಥ ಯಾವ್ದಾದ್ರು ಪ್ರಶ್ನೆಗಳಿದ್ವು ಅಂತಂದರೆ ಅದಕ್ಕೆ ನೀವು ಉತ್ತರಿಸ್ಬೇಕಾಗುತ್ತೆ. ಓಕೆ, ಧನ್ಯವಾದಗಳು.